ಏನು ವ್ಯಾಪಾರ ಆಗ್ಲಿಲ್ವಾ? ಹೌದಾ? ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ ಟಗರಿಗೆ?
ಯಾವುದು?
ಇದು ಟಗರು ದೊಡ್ಡದು
ದೊಡ್ಡ ಟಗರು ಇಪ್ಪತ್ತೆರಡು ಸಾವಿರ ಹೇಳ್ತೀವಿ.
ಇಪ್ಪತ್ತೆರಡು. ಹೌದು, ಸಣ್ಣವು
ಅವು ಸಣ್ಣ ಆರೂವರೆ ಹಂಗೆ.
ಆರೂವರೆ. ವ್ಯಾಪಾರ ಆಗ್ಬೇಕಾಯ್ತು ನೋಡಿ ನಿಮ್ದು.
ಆಗುತ್ತೆ ಆಗುತ್ತೆ.
ಆ
ಅಣ್ಣ ಕುಯ್ಸಲ್ಲ ಹೆಣ್ಮರಿ.
ಒಳ್ಳೆ ಮಾತು.
ಏನು ಅಡಿಕೆ ಬೇಕಾ?
ನಿಮ್ಮವ್ವ ಬರೇ ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ?
ಹೌದಾ ನೋಡಪ್ಪ ಪಾರ್ಟಿ.
ಒಂಬತ್ತುವರೆ.
ಹಾ, ಒಂಬತ್ತುವರೆ.
ಒಂಬತ್ತುವರೆ.
ವಾತ್ ಮರಿನಾ? ಹಾ, ಎರಡು ಇದಾವ?
ಮ್ಯಾಕೆ ವಾತ ಅದ ಅಂದ್ರೆ.
ಚೆನ್ನಾಗಿದೆ ಮರಿ, ವ್ಯಾಪಾರ ಆಗ್ಬೇಕಾಯ್ತಲ್ವಾ? ನೋಡಿ, ಏನು ಬಿಸಿಲು ಶುರುವಾಯ್ತಾಗಲೇ ಅಲ್ವಾ?
ಹ್ಞೂ ಸರ್.
ಇನ್ನು ಶಿವರಾತ್ರಿ ಕಳೆದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಸಂಜೆ ತೊಗೊಂಬಂದಿಲ್ಲ? ತೊಗೊಂಬಂದಿರಾ?
ಯೂಟ್ಯೂಬ್ ಯೂಟ್ಯೂಬ್ ಸಾವ್ಕಾರ ತಿಂಡಿ ಆಯ್ತಾ ಸುಮ್ಮನೆ?
ಹ್ಞೂ, ಆಯ್ತು. ಹ್ಞೂ ಹ್ಞೂ
ಸರ್ ನಮಸ್ಕಾರ ಸರ್.
ನಮಸ್ಕಾರ. ಏನು ಬೆಲೆ ಕಟ್ಟಿದ್ದೀರಾ?
ಏನ್ ಸರ್, ಅರವತ್ತು ಸಾವಿರ ಕಟ್ಟಿದ್ವಿ.
ಹಾಂ, ಅರವತ್ತು ಸಾವಿರನಾ?
ಅರವತ್ತು ಸಾವಿರ ಕಟ್ಟಿದ್ವಿ.
ನಾಲ್ಕಕ್ಕ? ನಾಲ್ಕು ಐದಾ?
ನಾಲ್ಕು ನಾಲ್ಕು
ನಾಲ್ಕು ನಾಲ್ಕು. ಅಲ್ಲಿಗೆ ಹದಿನೈದು ಸಾವಿರ ಒಂದು. ವಾತ್ ಮರಿನಾ?
ಹ್ಞೂ, ಆತು.
ಚೆನ್ನಾಗಿದೆ ಮರಿ.
ಅವ್ರು ಕೇಳ್ತಾರೆ ಎಲ್ಲ ಹತ್ತು ಸಾವಿರ ನಲ್ವತ್ತು ಸಾವಿರ ಕೇಳ್ತಾರೆ.
ಅದು ಬಿಡಿ, ಅವರು ಅವ್ರದ್ದು ನಿಮ್ಮ ವಸ್ತು ಅಲ್ವಾ?
ಅಂತ ದುಡ್ಡು ಕೇಳ್ತಾರೆ.
ಚೆನ್ನಾಗಿದೆ ಮರಿ, ಚೆನ್ನಾಗಿದೆ.
ಆರಾಮಿದ್ದೀರಾ? ತಿಂಡಿ ಮಾಡಿರಾ ಇಲ್ಲ?
ಸಮಯ ಮಾಡಿ ಬರಿ.
ಮಾಡಿ ಮಾಡಿ.
ಈ ಕಡೆ ಮ್ಯಾಕ್ ಹೇಳಿರಿ.
ಏನು?
ಮ್ಯಾಕೇನು ವಾತ್ ಮರಿ ಅದು.
ಹಾಂ, ಎಷ್ಟು?
ಹದಿನೈದುವರೆ ಹೇಳ್ತಾ ಇದ್ದೀವಿ.
ಹದಿನೈದುವರೆನಾ?
ನಮ್ಮ ಅಜ್ಜ ಒಂಚೂರು ಹಿಡೀರಿ. ವಾತ್ ಮರಿ ಇದು.
ಇವು ಹತ್ತು ಮರಿನಾ?
ಹ್ಞೂ, ಅದು ಹೆಣ್ಮರಿ.
ಆಗಲಿ. ಹೌದಾ? ಆಗಲಿ ಆಗಲಿ. ಹದಿನೈದುವರೆ.
ಹಾಂ,
ಹ್ಞೂ. ಅದು ಪಕ್ಕದ್ದು
ಅದು ಆ ಅಜ್ಜಂದದು ಮೂರು.
ಹದಿನೊಂದು ಮೂರ, ಇದು ಬೇರೆ. ಮಾಡಿ ಮಾಡಿ.
ಇವರೇ ಓನರು.
ಹೌದಾ?
ಹ್ಞೂ.
ಇವ್ರದ್ದೇನಿಲ್ಲ, ಇವ್ರದ್ದೇನು ಮಗನಾ? ಹೌದಾ? ಏ ಬೇಡ ಬೇಡ, ಹಂಗೆ ಹೇಳ್ಬೇಡ್ರಿ, ಹೇಳ್ಬಾರ್ದು. ಏನ್ ಸಮಾಚಾರ? ಆರಾಮಿದ್ದೀರಾ?
ಹ್ಞೂ ಸರ್.
ಏನ್ ಮಾಡಿರಿ? ಏನ್ ಬೆಲೆ ಕಟ್ಟಿದ್ದೀರಾ?
ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ. ವಾತ್ ಮರಿನಾ? ಬೆಳಿಗ್ಗೆ ಬಂದ್ರಾ?
ಹ್ಞೂ, ಎರಡಿದ್ದ ಎರಡು ಕೊಟ್ಟೆ.
ಕೊಟ್ರಾ? ಪರವಾಗಿಲ್ಲ ಹಂಗಾರೆ.
ಎಂಟು ಕಮ್ಮಿ ಕೊಡಲ್ಲ ಅಂತ ಅವನೇ. ಏನ್ ಕೊಡ್ತೀನಿ ನೋಡ್ಬಾ. ಆಯ್ತು ಹೋಗಿ ಹೇಳ್ತೀನಿ. ಇಲ್ಲ ಹೇಳ್ತೀನಿ.
ಕೊಡ್ತೀನಿ, ಇಲ್ಲೇ ಕೊಡ್ತೀನಿ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹಾ, ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ವಾ?
ಪಟ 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 ಹೇಳ್ತಾನೆ ಹುಡುಗ.
ಏನು ಏನು ಮಾಡಿಲ್ಲ, ತೊಗೊಂಬಂದಿಲ್ಲ. ಹ್ಞೂ.
ಏನ್ ತಗೊಂಬಂದಿಲ್ವಾ? ಏನ್ ತಗೊಂಬಂದಿಲ್ಲ?
ಏ, ತಂದಿದ್ದೆ ಮಾರಾಕ್ತೆ.
ಆಯ್ತಾಯ್ತು, ಆಯ್ತಾ?
ಹಾ.
ಆಯ್ತು ಆಯ್ತು. ಸರ್ ನಮಸ್ಕಾರ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲ ಮಾರಿದ್ದೀನಿ.
ಹೌದಾ? ಅವು ಮಾರ್ಬಿಟ್ರಾ?
ಓ, ನಮ್ದೊಂದು ಒಂದೇ ಇರೋದು.
ಓ ಹೌದಾ? ಎಷ್ಟು ಮಾರಿರಿ?
ಒಂದು ಹದಿನಾಲ್ಕು ಕೊಟ್ಟಿದ್ದೆ.
ಓ ಪರವಾಗಿಲ್ಲ. ಏನು ಬೆಲೆ ಕಟ್ಟಿದ್ದೀರಾ?
ಇದು ಮೂವತ್ತೆಂಟು ಹೇಳ್ದೆ.
ಮೂವತ್ತೆಂಟು. ಹದಿನಾಲ್ಕು ಮಾರೀರಾ? ಓ ಪರವಾಗಿಲ್ಲ. ಇವು ಸಣ್ಣವು?
ಸಣ್ಣವು ಇಪ್ಪತ್ತೇಳು ಆರೂವರೆ ಹೇಳ್ದೆ.
ಹಾಂ, ಎರಡಕ್ಕೂ
ಇಪ್ಪತ್ತಾರೂವರೆ ಎರಡು.
ಪರವಾಗಿಲ್ಲ, ವ್ಯಾಪಾರ ಮಾಡಿದ್ರಿ ಇವತ್ತು. ಬಂದವನ ಮಗ ಬಂದವನ?
ಓ ಬಂದರು. ಕುರಿ ಮರಿ ಹಾಕಿಲ್ಲ ಇವತ್ತು.
ಹಾಂ, ಹೌದಾ?
ಕುರಿ ಮರಿ ಹಾಕಿಲ್ಲ ಇವತ್ತು.
ಮರಿ ಸಿಕ್ಕಿಲ್ಲ ಅಂತ ಕಾಣುತ್ತೆ. ಹಾಂ, ರೇಟ್ ದುಬಾರಿ ಇರ್ಬೋದು.
ಸಿಗ್ತಾವ, ಹಾಕಿಲ್ಲ. ಇಪ್ಪತ್ತೆಂಟಕ್ಕಂತ ಎಲ್ಲ ಯಾವ್ದನ್ನು ಕೂಡ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ಸರ್ ನಮಸ್ಕಾರ, ಆರೋಗ್ಯನ?
ಹ್ಞೂ ಸರ್.
ನೋಡೊಂದ್ಸರಿ ಸಾಕಿದ್ರಲ್ಲ.
ಏನು ಬೆಲೆ ಕಟ್ಟಿದ್ಯಾ?
ಮೂವತ್ತೈದು ಸಾವಿರ ಇವು ಎರಡು.
ಯಾವುದು? ಎರಡು ಮೂವತ್ತೈದು ಸಾವಿರನಾ? ಹ್ಞೂ. ಯಾವುದು ಇದು?
ಇವೆರಡು
ಎರಡು. ಹ್ಞೂ, ಚೆನ್ನಾಗಿದೆ. ಇವು ಸಣ್ಣವು?
ಇಪ್ಪತ್ತೈದು ಸಾವಿರ.
ಒಂದು, ಅವೆರಡು ಎರಡು. ಹ್ಞೂ, ಇವು ಮೂವತ್ತೈದು, ಅದು ಇಪ್ಪತ್ತೈದು. ವಾತ್ ಮರಿನಾ? ಎಲ್ರಿಗೂ ನಮಸ್ಕಾರ. ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಮ್ ಸಿ ಯಾರ್ಡಿಗೆ ಬಂದಿದ್ದೀನಿ. ಇಲ್ಲಿ ಪ್ರತಿ ಮಂಗಳವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ ಒಂದರಿಂದ ಎರಡು ಗಂಟೆವರೆಗೂ ಕೂಡ ಇರುತ್ತೆ. ತುಂಬ ಪುರಾತನವಾದ ಮರಿ ಸಂತೆ. ಈಗಾಗಲೇ ಸಂತೆ ಸೇರಿದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಮರಿ ಮೇಕೆ ಸಂತೆ, Tumakuru A P M C ಅಂಗಳದಲ್ಲಿ.
ವೀಕ್ಷಕರೇ, ಸಂತೆ ಅನ್ನೋದೇ ಒಂದು ಗೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅನ್ನೋದೇ ಒಂದು ಜೇನುಗೂಡು ಇದ್ದ ಹಾಗೆ. ಎಲ್ಲಿಂದಲೋ ಬರ್ತಾರೆ, ವ್ಯಾಪಾರ ಮಾಡ್ತಾರೆ, ಜ್ಞಾನವನ್ನು ಪಡ್ಕೊಳ್ತಾರೆ, ಒಂದು ಹೊಸ ಸಂಬಂಧವನ್ನ ಬೆಳೆಸ್ಕೊಂಡು ಹೋಗ್ತಾರೆ. ಸಂತೆ ಅಂದ್ರೆ ಒಂದು ರೀತಿಯ ಜ್ಞಾನದ ಸಂಗಮ. ಇಲ್ಲಿಗೆ ಬಂದಿರೋಲ್ಲರೂ ಬುದ್ಧಿವಂತರೇ, ಎಲ್ಲ ಜ್ಞಾನವಂತರೇ. ವ್ಯಾಪಾರದ ಕೌಶಲ್ಯವನ್ನು ಕಲಿಬೇಕು ಅಂದ್ರೆ ಸಂತೆಗೆ ಬರಬೇಕು. ಒಳ್ಳೆ ಸಾಲಾಗಿ ನಿಲ್ಲಿಸ್ಬಿಟ್ಟಿದ್ದೀರಾ.
ಹಾ,
ಹ್ಮ್ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅವು ಬೆಲೆ ಹದಿನೈದು ಸಾವಿರ.
ಹದಿನೈದು ಸಾವಿರ. ವಾತ್ ಮರಿನಾ? ಚೆನ್ನಾಗಿದೆ ಮರಿ. ಒಳ್ಳೆ ವ್ಯಾಪಾರ ಆಗ್ಬೇಕಾಯ್ತಿದು.